ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಮಧ್ಯಾಹ್ನ ಒಂದು ಮೂವತ್ತೈದು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನಿನ್ನೆ ಸಂಜೆ ಸ್ವಲ್ಪ ಬಿರಿ ಬಿರಿ ಮಳೆ ಬರ್ತುಂಟು. ನಮ್ಮೂರಿನಲ್ಲಿ ಒಳ್ಳೆ ರೀತಿಯಲ್ಲಿ ಮಳೆ ಅಂತೆ. ನನಗೆ ಅಮ್ಮನಿಗೆ ಫೋನ್ ಮಾಡಿ ಎಲ್ಲ ಕೇಳಿದೆ. ಅದೇ ರೀತಿ ಈ ಮೈಸೂರಿನಲ್ಲಿ ಯಾವ ರೀತಿಯಲ್ಲಿ ಇರುವ ಮನೆ ಎಲ್ಲ ಉಂಟಂತ ನೋಡಿಕೊಂಡು ಬರುವ ಬನ್ನಿ. ಇದೊಂದು ನಮ್ಮ ಪಿ ಜಿಯ ಮೇಲೆ ಇರುವ ಒಂದು ಬಿಲ್ಡಿಂಗ್ ಕಟ್ಟುತ್ತಿದ್ದಾರೆ. ಇಲ್ಲಿ ಒಂದು ಚಿಕ್ಕ ಒಂದು ಬಿಲ್ಡಿಂಗ್ ಫುಲ್ಲು ಆ ಇಟ್ಟಿಗೆ ಉಂಟಲ್ಲ, ಬ್ಲಾಕ್ ಇಟ್ಟಿಗೆ, ಮಣ್ಣಿನ ಇಟ್ಟಿಗೆ, ಅದರಲ್ಲಿ ಮಾಡುವುದು. ಅದನ್ನು ಸುಡು ಕಟ್ಟೆ ಅಂತ ಹೇಳುತ್ತಾರೆ, ಸುಟ್ಟ ಕಟ್ಟೆ ಅಂತ ಹೇಳುತ್ತಾರೆ. ಇಟ್ಟಿಗೆಯಲ್ಲಿ ಮಾಡುವುದು ಫುಲ್ಲು. ಮತ್ತೊಂದು ಹೇಳ್ಬೇಕಾದ್ರೆ ಸೈಡ್ ಭಾಗ ನೋಡಿ ಎಷ್ಟು ಸಪೂರ ನೋಡಿ ಅಂತೆ. ಇದರ ಫುಲ್ ಒಂದು ವಿಡಿಯೋ ಮಾಡುವಂತ ನಾನು ಬಂದದ್ದು. ಫುಲ್ಲು ದಪ್ಪ ಇಲ್ಲ, ಇಷ್ಟು ದಪ್ಪ ಎಲ್ಲ ಏನಿಲ್ಲ, ಸಪೂರ ಇರುವುದು ಫ್ರೆಂಡ್ಸ್. ಎಲ್ಲರಿಗೆ ಮೈಸೂರು ಎಂದರೆ ನೆನಪಾಗುವುದು ಅಲ್ಲಿಯ ಅರಮನೆ, ಅಲ್ಲಿಯ ಟೂರಿಸ್ಟ್ ಪ್ಲೇಸ್, ಅಲ್ಲಿಯ ಝೂ, ಕೆಲವು ರೀತಿಯ ಟೂರಿಸ್ಟ್ ಪ್ಲೇಸ್ ನೆನಪಾಗುವುದು. ಆದರೆ ಮೈಸೂರಿನಲ್ಲಿ ಯಾವ ರೀತಿಯಲ್ಲಿ ಮನೆ ಉಂಟಂತ ಹೇಳ್ಬೇಕಾದ್ರೆ ಕೆಲವು ರೀತಿಯ ಮನೆ ಉಂಟು. ಬಾಕ್ಸ್ ಟೈಪ್ ಮನೆ ಉಂಟು, ಚಿಕ್ಕ ಮನೆ ಉಂಟು, ದೊಡ್ಡ ಮನೆ ಉಂಟು. ದೊಡ್ಡವರು ಇದ್ದಾರೆ, ಚಿಕ್ಕವರು ಇದ್ದಾರೆ. ಅದೇ ರೀತಿ ಹೇಳ್ಬೇಕಾದ್ರೆ ಮೈಸೂರಿನಲ್ಲಿ ಯಾವ ಕಲ್ಲಿನಲ್ಲಿ ಕಟ್ಟುತ್ತಾರೆ ಮನೆ ಅಂದರೆ ನಮ್ಮ ಇಟ್ಟಿಗೆ ಉಂಟಲ್ಲ, ಚಿಕ್ಕ ಇಟ್ಟಿಗೆ, ಅಲ್ಲಿ ಒಂದು ಇಟ್ಟಿಗೆ ಹತ್ತು ರೂಪಾಯಿ ಕೊಡಬೇಕು. ನಾನು ಕೇಳಿದೆ, ಅವರು ಹೇಳಿದರು. ಇಲ್ಲಿ ಮೇಸ್ತ್ರಿಯವರಿಗೆ ಸಂಬಳ ಎಷ್ಟು? ಸಾವಿರ ಸಂಬಳ, ಸಾವಿರದ ಇನ್ನೂರು ಸಂಬಳ ಉಂಟು. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ ಮೈಸೂರು. ಯಾರು ಹೆಲ್ಮೆಟ್ ಹಾಕಲ್ಲ ಮೈಸೂರಲ್ಲಿ, ಹೆಚ್ಚಿನವರು ಹೆಲ್ಮೆಟ್ ಹಾಕಲ್ಲ ಮೈಸೂರಲ್ಲಿ, ನೀವೇ ನೋಡಿ. ಮೈಸೂರಿನಲ್ಲಿ ಮೈನಾಗಿ ಯೂಸ್ ಮಾಡುವುದು ಹೊಯ್ಗೆ ಎಲ್ಲ ಯೂಸ್ ಮಾಡುವುದು, ಮೈನಾಗಿ ಎಮ್ ಸ್ಯಾಂಡ್, ಪಿ ಸ್ಯಾಂಡ್ ಅದನ್ನೆಲ್ಲ ಯೂಸ್ ಮಾಡುವುದು. ನಮ್ಮೂರಿನಲ್ಲಿ ಸಹ ಈಗ P sand, M sand use ಮಾಡುವುದು, ಆದರೆ ಕೆಲವರು ಹೊಯ್ಗೆ ಯೂಸ್ ಮಾಡ್ತಾರೆ. ಎಲ್ಲರ ಮನೆಯಲ್ಲಿ ಸೋಲಾರ್ ಪ್ಯಾನಲ್ ಉಂಟು, ಬಿಸಿ ನೀರಿನ ಎಲ್ಲರ ಮನೆಯಲ್ಲಿ ಇಲ್ಲಿ ಒಂದು ಉಂಟು. ಮತ್ತೊಂದು ಹೇಳ್ಬೇಕಾದ್ರೆ ದೂರದಲ್ಲಿ ತೋರಿಸ್ತೇನೆ. ಮತ್ತೆ ಇಲ್ಲಿ ಒಂದುಂಟು, ಮತ್ತೆ ಒಂದು ಇಲ್ಲಿ ಒಂದುಂಟು, ಇಲ್ಲಿ ಒಂದುಂಟು. ಎಲ್ಲರ ಮನೆಯಲ್ಲಿ ಒಳೆಯಲ್ಲಿ ಯಾರು ಬೆಂಕಿ ಹಾಕಲ್ಲ, ಇದರಲ್ಲೇ ಯೂಸ್ ಮಾಡುದು ಹೆಚ್ಚಿನವರು. ಟೆಕ್ನಾಲಜಿ ಮುಂದೋಗಿದೆ. ಅದೇ ರೀತಿ ನಮ್ಮಲ್ಲಿ ಸಹ ಬಿಸಿ ನೀರಿನ ಒಂದು ಉಂಟು, ಅದರಲ್ಲಿ ಬೆಂಕಿ ಹಾಕಬೇಕು. ಇದರಲ್ಲಿ ಬೆಂಕಿ ಇಲ್ಲ, ಸೋಲಾರ್ ಪ್ಯಾನಲ್. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಫ್ರೆಂಡ್ಸ್, ಅದರೊಟ್ಟಿಗೆ ಚಳಿ ಸಹ ಉಂಟು. ನಾವು ಕೆಳಗೆ ಹೋಗುವ ಆಯಿತಾ ರೂಮಿಗೆ. ಊಟಕ್ಕೆ ಪದಾರ್ಥ ಅಂತ ಹೇಳ್ಬೇಕಾದ್ರೆ ಒಂದು ಚಿಕ್ಕ ಒಂದು ಸೌತೆ ಸಾಂಬಾರು ಮತ್ತು ಬಿಳಿ ಅನ್ನ. ಅದನ್ನು ತಿಂದು ತಿಂದು ನನಗೆ ಲೂಸು ಮೋಸನ್ ಆಗಿದೆ ಗೈಸ್. ಎಲ್ಲರ ಮನೆಯಲ್ಲಿ ಉಂಟು ನೋಡಿ ಅಂತ, ಕ್ಲಿಯರಾಗಿ ನೋಡಿ ಅಂತ. ಆ ಒಂದು ಸೋಲಾರ್ ಪ್ಯಾನಲ್ ಬಿಸಿ ನೀರಿನ ಎಲ್ಲರ ಮನೆಯಲ್ಲಿ ಉಂಟು. ಅಲ್ಲಿ ಉಂಟು, ಇಲ್ಲಿ ಉಂಟು, ಅಲ್ಲಿ ಉಂಟು. ಹಾಯ್ ಫ್ರೆಂಡ್ಸ್, ಮೈಸೂರಿನಲ್ಲಿ ಸಂಬಳ ಎಷ್ಟು? ಸೆಂಟ್ರಿಂಗಿಗೆ ಎಲ್ಲ ಸಂಬಳ ಎಷ್ಟು? ಸಾವಿರ, ಸಾವಿರದ ನೂರು, ಸಾವಿರದ ಇನ್ನೂರು ಎಲ್ಲ ಕೊಡ್ತಾರಂತೆ. ನಾನು ನಿನ್ನೆ ಕೇಳಿದೆ. ಅದೇ ರೀತಿ ಹೇಳ್ಬೇಕಾದ್ರೆ ಈ ಮನೆಯೆಲ್ಲ ಕಟ್ಟುತ್ತಾರಲ್ಲ, ಇಟ್ಟಿಗೆಯಲ್ಲಿ ಕಟ್ಟುತ್ತಾರಲ್ಲ, ಸಣ್ಣ ಇಟ್ಟಿಗೆ, ಅದಕ್ಕೆ ಒಂದಕ್ಕೆ ಹತ್ತು ರೂಪಾಯಿ. ನಮ್ಮೂರಿನಲ್ಲಿ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಅದೇ ರೀತಿ ಈ ಏರಿಯಾದಲ್ಲಿ ಫುಲ್ಲು ಮರ ಉಂಟು.
ಒಳ್ಳೆ ವೈಬ್ ಉಂಟು ಪ್ಲೇಸ್. ಇವತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಇವತ್ತು.
ನಮ್ಮ ಪೀಜಿನಿಂದ ಕೆಳಗೆ ನೋಡುವಾಗ ಒಂದು ದಾಳಿಂಬೆ ಮರ, ಅದರಲ್ಲಿ ಕಾಯಿ ಕಾಯಿ ದಾಳಿಂಬೆ ಉಂಟು. ಚಿಕ್ಕ ಒಂದು ಮರ, ಅದರಲ್ಲಿ ಒಂದು ನಾಲ್ಕೈದು ದಾಳಿಂಬೆ ಉಂಟು. ಇದು ಮೈಸೂರಿನ ಸ್ಟೇಟ್ ಬಸ್ ಸ್ಟ್ಯಾಂಡ್. ನೀವೇ ನೋಡಿ, ಸಾಧಾರಣ ಒಳ್ಳೆ ರೀತಿಯಲ್ಲಿ ಜನ ಇದ್ದರು. ಇವತ್ತು ಸಂಡೇ, ಅದೇ ರೀತಿ ಗಂಟೆ ಒಂಬತ್ತು ಗಂಟೆ ಆಗಿತ್ತು. ಒಳ್ಳೆ ರೀತಿಯಲ್ಲಿ ಜನ ಇದ್ದರು. ಸ್ವಲ್ಪ ಸ್ವಲ್ಪ ಚಳಿ ಇತ್ತು. ಒಳ್ಳೆ ರೀತಿಯಲ್ಲಿ ಕುದುರೆ ಗಾಡಿ ಮತ್ತೆ ಕೆಲವು ರೀತಿಯ ಕುದುರೆ ಎಲ್ಲ ಇತ್ತು. ನೋಡಿದ್ದೇನೆ, ತುಂಬ ಕುದುರೆ ನೋಡಿದ್ದೇನೆ ನಾನು. ಮೈಸೂರು ಎಂದರೆ ಕುದುರೆ ಎಲ್ಲ ನೋಡ್ಲಿಕ್ಕೆ ಒಳ್ಳೆ ರೀತಿಯಲ್ಲಿ ವೈಬಿರೋ ಒಂದು ಪ್ಲೇಸ್ ಆಗಿದೆ ಮೈಸೂರು. ಇವತ್ತು ಸ್ವಲ್ಪ ಚಳಿ ಕಡಿಮೆ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಗಿಳಿ ಉಂಟು. ಕೆಲವು ಮರದಲ್ಲಿ ಬೆಳಿಗ್ಗೆ ಒಂದು ಆರು ಗಂಟೆ ಏಳು ಗಂಟೆ ಹೋಗಬೇಕು, ಮರದಲ್ಲಿ ಫುಲ್ಲು ಗಿಳಿ ಇರ್ತದೆ. ಗಿಳಿ ಪಾರಿವಾಳ ಎಲ್ಲ ಇರ್ತದೆ. ನೀವೇನು ನೋಡಬೇಕು, ಅಷ್ಟು ವೈಬ್ ಇರ್ತದೆ. ಅದರ ಸೌಂಡು ಗಿಲಿ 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 ಇರ್ತದೆ. ಇದು ಗಿಳಿಯ ಸೌಂಡ್ ಒಳ್ಳೆ ವೈಬ್ ಇರ್ತದೆ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಮರ ಉಂಟು ನಮ್ಮ ಇದು ಮೈಸೂರಿನಲ್ಲಿ. ಮೈಸೂರು ಸಮುದ್ರ ಮಟ್ಟದ ದೇಶದಲ್ಲಿ ಉಂಟು. ಕೇವಲ ಏಳ್ನೂರ ಎಪ್ಪತ್ತು ಮೀಟರ್ ಹತ್ರದಲ್ಲಿ ಒಂದು ಪ್ಲೇಸ್ ಆಗಿದೆ. ಇದು ಕರೆಕ್ಟ್ ಎಲ್ಲಿ ಇರುವುದು ಎಲ್ಲರಿಗೂ ಗೊತ್ತಿರ್ಬೋದು. ನಮ್ಮೂರಿಂದ ಕಾಸರಗೋಡಿನಿಂದ ಕೇವಲ ಇನ್ನೂರ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವ ಒಂದು ಪ್ಲೇಸ್ ಆಗಿದೆ. ಟ್ರೈನಲ್ಲಿ ಸ್ವಲ್ಪ ಜರ್ನಿ ಜಾಸ್ತಿ, ಬಸ್ಸಲ್ಲಿ ಸ್ವಲ್ಪ ಕಡಿಮೆ. ಇದು ನಾನು ಅಶ್ವಮೇಧ ಬಸ್ಸಲ್ಲಿ ಬರುವಾಗ ತೆಗೆದ ಒಂದು ವ್ಯೂ ಪಾಯಿಂಟ್ ಆಗಿದೆ. ನೀವೇನು ನೋಡಿ, ಒಳ್ಳೆ ರೀತಿಯ ಹಚ್ಚ ಹಸಿರು ಆಗಿತ್ತು ಮೈಸೂರು. ಮೈಸೂರಿನಲ್ಲಿ ಕೆಲವು ರೀತಿಯ ಟೂರಿಸ್ಟ್ ಪ್ಲೇಸ್ ಉಂಟು. ಇದು ಟೂರಿಸ್ಟ್ ವಿಡಿಯೋ ಅಲ್ಲ, ಇದು ಜಸ್ಟ್ ಒಂದು ರೈಡಿನ ವಿಡಿಯೋ. ನೀವೇ ನೋಡಿ, ಸರ್ಕಲ್ ಎಲ್ಲ ವೈಬ್ ಉಂಟು, ಎಷ್ಟು ವೈಬ್ ಉಂಟು ನೋಡಿ ಅಂತೆ. ಬೆಳಿಗ್ಗೆ ಆದರೂ ಇಲ್ಲಿ ಜನ ಇರಲ್ಲ, ಕಡಿಮೆ ಇರ್ತದೆ ಬೆಳಿಗ್ಗೆ. ಮತ್ತೆ ಮತ್ತೆ ಜನ ಶುರು ಆಗ್ತಾರೆ, ತುಂಬ ಜನ ಬರ್ತಾರೆ. ಅದೇ ರೀತಿ ಇದೊಂದು ಸೆಂಟ್ರಲ್ ಅಂತ ಕಾಣ್ತದೆ, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಎಲ್ಲ ಏರಿಯಾಕ್ಕೆ ಹೋಗುವ ಒಂದು ಸೆಂಟ್ರಲ್ ಆಗಿದೆ. ಒಳ್ಳೆ ರೀತಿಯಲ್ಲಿ ಬಸ್ ಎಲ್ಲ ಶುರು ಆಗಿದೆ. ಈಗ ಗಂಟೆ ಹತ್ತು ಗಂಟೆ ಆಯಿತು. ನೀವೇನು ನೋಡಿ, ಹತ್ತು ಗಂಟೆ ಅಲ್ಲ, ಅದದ್ದು ಒಂಬತ್ತು ಮೂವತ್ತಾಯ್ತು ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇದು ಮೈಸೂರಿನ ಅರಮನೆ. ನೀವೇ ನೋಡಿ, ದೂರದೊಂದು ವ್ಯೂ ಪಾಯಿಂಟ್, ಚಿಕ್ಕೊಂದು ವ್ಯೂ ಪಾಯಿಂಟ್. ನಾನು ಒಮ್ಮೆ ಮೈಸೂರು ಅರಮನೆಗೆ ಹೋಗಿದ್ದೇನೆ, ಒಂದು ನಾಲ್ಕು ವರ್ಷ ಐದು ವರ್ಷ ಹಿಂದೆ ಹೋದದ್ದು, ಈಗಲ್ಲ. ನೀವೇ ನೋಡಿ, ಐ ಮೈಸೂರು ಅರಮನೆ ಎಲ್ಲರೂ ನೋಡಿರ್ಬೋದು. ಮೈಸೂರು ಎಂದರೆ ಅರಮನೆಗೆ ಒಂದು ಫೇಮಸ್ ಆಗಿರೋ ಒಂದು ಪ್ಲೇಸ್ ಆಗಿದೆ. ಮೈಸೂರಿನಲ್ಲಿ ಸಂತೆ ಎಲ್ಲ ಉಂಟು. ಆ ಸಂತೆಗೆ ಹೋಗಲಿಕ್ಕೆ ಮೂವತ್ತು ರೂಪಾಯಿ, ನಲವತ್ತು ರೂಪಾಯಿ ಎಲ್ಲ ಟಿಕೆಟ್ ಕೊಡಬೇಕು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇದು ಮೈಸೂರಿನ end vlog. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇದು ಮೈಸೂರಿನ end vlog, ಒಂದು ಎಂಡ್ ಮಿನಿ vlog. ಅದೇ ರೀತಿ ನನ್ನ ಲೈಫು ಒಮ್ಮೆ ಆಚೆಗೆ ಒಮ್ಮೆ ಈಚೆಗೆಲ್ಲ ಹೋಗ್ತಾ ಉಂಟು. ಅದೇ ರೀತಿ ಇದೊಂದು ಮೈಸೂರಿನೊಂದು ಎಂಡ್ ಮಿನಿ vlog ಅಂತ ಹೇಳ್ಬೋದು. ಚಿಕ್ಕ ಒಂದು vlog, ಒಂದು ವಾಯ್ಸ್ ಓವರ್ vlog. ಅದೇ ರೀತಿ ನಾನು ಈಗ ಮನೆಯಲ್ಲಿದ್ದೇನೆ. ಅದೇ ರೀತಿ ಹೇಳ್ಬೇಕಾದ್ರೆ ನಿಮಗೆ ಇವತ್ತಿನ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬೈ ಹೇಳ್ತಾ ನಾಳೆ ನೋಡು ಗೈಸ್. ಎಲ್ಲರಿಗೂ ಶೇರ್ ಮಾಡಿ. ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ನೆಕ್ಸ್ಟ್ vlog ಕಾಣುವ.